ರಾಜಾಧಿರಾಜ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಶ್ರೀ ಗುರುದೇವ ದತ್ತ. ಎನ್ನ ಆರಾಧ್ಯ ಗುರು ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಸತ್ಸಂಗದ ಭಕ್ತಿಯ ಚೈತನ್ಯ ಮೂರ್ತಿ ಭಸ್ಮೆ ಮಹಾರಾಜರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಭಸ್ಮೆ ಮಹಾರಾಜರ ಅಮ್ಮರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ದಿವ್ಯ ವೇದಿಕೆ ಮೇಲೆ ಉಪಸ್ಥಿತರು ಎಲ್ಲ ಮಹಾರಾಜರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು ಮತ್ತು ಶಿವಾನಂದರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು. ಇಲ್ಲಿ ತಾಯಂದಿರು ಶರಣ ಶರಣೆಯರ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಒಂದು ವಿಷಯ ಏನಪ್ಪಾ ಅಂತಂದ್ರೆ, ಭಸ್ಮೆ ಮಹಾರಾಜರು ಅನೇಕ ಗ್ರಂಥಗಳನ್ನು ಬರೆದಾರೆ. ಭಸ್ಮೆ ಮಹಾರಾಜರು ಅನೇಕ ಗ್ರಂಥಗಳನ್ನು ಬರೆದಾರೆ. ಇವತ್ತು ಅವ್ರ ಗ್ರಂಥಗಳನ್ನು ಯಾಕೆ ಬರೆದ್ರು, ಅವ್ರ ಉದ್ದೇಶ ಏನು ಅನ್ನುವಂಥದ್ದನ್ನು ನಾವು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೋಬೇಕು. ಗ್ರಂಥಗಳನ್ನು ಬರೆದು ಅಷ್ಟು ಸರಳ ಇಲ್ರಿ. ಗ್ರಂಥಗಳನ್ನು ಬರೆದು ಅಷ್ಟು ಸರಳ ಇಲ್ಲ. ಭಾಳ ಕಾಲಾವಕಾಶ ಬೇಕಾಕತಿ, ಭಾಳ ಪಾಂಡಿತ್ಯ ಬೇಕಾಗ್ತತಿ, ಭಾಳ ಜ್ಞಾನ ಬೇಕಾಗ್ತತಿ, ಸದ್ಗುರುಗಳ ಆಶೀರ್ವಾದ ಬೇಕಾಗ್ತತಿ, ಸದ್ಗುರುಗಳ ಆಶೀರ್ವಾದ ಬೇಕಾಗ್ತತಿ. ಇವತ್ತ ನಾವು ಮನೆಯೊಳಗೆ ಸಣ್ಣ ಮಕ್ಕಳಿಗೆ 10ರಿಂದ 20 ಸಾವಿರ ರೂಪಾಯಿದು ಒಂದು ಮೊಬೈಲ್ ಕೊಡಿಸ್ತೀವಿ. 10ರಿಂದ 20 ಸಾವಿರ ರೂಪಾಯಿ ನಾವು ಮೊಬೈಲ್ ಕೊಡಿಸ್ತೀವಿ. ತಿಂಗಳ ತಿಂಗಳ 700ರಿಂದ 1000 ರೂಪಾಯಿ ಆ ಮೊಬೈಲ್ ರೀಚಾರ್ಜ್ ಮಾಡಿಸ್ತೀವಿ. ಅವ್ರ ಮಕ್ಳು ಏನು ಮಾಡ್ತಾರೆ? ಆ ಮೊಬೈಲ್ ತೆಗೆದುಕೊಳ್ತಾರೋ, ಬೇರೆ ಬೇರೆ ವಿಡಿಯೋಗಳನ್ನು, ರೀಲ್ಸ್ಗಳನ್ನು ನೋಡಿ ತಮ್ಮ ಬದುಕಿನ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡ್ಕೋತಾರೆ. ಅವ್ರಿಗೆ ಗೊತ್ತ, ಮಕ್ಕಳಿಗೂ ಗೊತ್ತಿರ್ತದ, ನಾವು ಇದೊಂದು ಮೊಬೈಲ್ ನಾವು ತಗೋಬೇಕಾದ್ರೆ ನಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟಿರ್ತಾರೋ, ಎಷ್ಟು ಶ್ರಮವಹಿಸಿ ನಮಗೆ ಒಂದು ಮೊಬೈಲ್ ಕೊಡಿಸಿರ್ತಾರೋ ಅನ್ನೋದು ಆ ತಂದೆ ತಾಯಿಗಳಿಗೆ ಗೊತ್ತು. ಆದರೂ ಕೂಡ ಮಕ್ಕಳು ಏನು ಮಾಡ್ತಾರಪ್ಪ ಅಂತಂದ್ರೆ, ಅಥವಾ ಮೊಬೈಲ್ ಬಳಕೆಯನ್ನು ಸರಿಯಾಗಿ ಬಳಸಲ್ದವ್ರು ಗೊತ್ತಿದ್ರು ಕೂಡ ನಿಶ್ಚಿಂತವಾಗಿ, ನಮ್ಮ ಜೀವನ ಹಾಳಾಕತ್ತಿ ಅನ್ನುವಂಥ ಗೊತ್ತಿದ್ರು ಕೂಡ ನಿರ್ಭಯತ್ವದಿಂದ ನಿಶ್ಚಿಂತವಾಗಿ ಅದನ್ನು ಮೊಬೈಲ್ ನೋಡ್ಕೋತಾನೆ ಇರ್ತಾರೆ, ತಮ್ಮ ಬದುಕನ್ನು ಹಾಳು ಮಾಡ್ಕೋತಾರೆ. ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ ಇದೆ. ಸಾಕಷ್ಟು ಏನೇನು ದುಷ್ಪರಿಣಾಮ ಬೀರ್ತಾ ಇದ್ವು ಅಂತ ನಿಮಗೆಲ್ಲ ಗೊತ್ತು. ಅದೇ ತೆರನಾಗಿ ಅದ 10ರಿಂದ 20 ಸಾವಿರ ರೂಪಾಯಿ ಖರ್ಚ ಈ ಭಸ್ಮೆ ಮಹಾರಾಜರು ಬರೆದಿರ್ತಕ್ಕಂಥ ಗ್ರಂಥಗಳನ್ನು ನಾವು ಅಭ್ಯಾಸ ಮಾಡಿದ್ರೆ, ಅಲ್ಲಿ ಒಳಹೊಕ್ಕು ನಾವು ಓದಿದ್ದೇ ಆದ್ರೆ ಅವರಲ್ಲಿರ್ತಕ್ಕಂಥ ಅಂತಃಕರಣ ಏನೈತೆ ಅನ್ನುವಂಥದ್ದು ಅಲ್ಲಿ ಗೊತ್ತಾಗ್ತದೆ. 2 ವರ್ಷ ನೀವು ಅಭ್ಯಾಸ ಮಾಡಿದೀವಪ್ಪ ಅಂತಂದ್ರೆ ನಾಲ್ಕು ಜನರ ಮುಂದೆ, ಸಮಾಜದ ಮುಂದೆ ತಲೆ ಎತ್ತಿ ನಿಲ್ಲುವಂಥ ಕೆಲಸ ಭಸ್ಮೆ ಮಹಾರಾಜರ ಗ್ರಂಥ ಮಾಡ್ತೈತೆ ಅನ್ನುವಂಥ ಮಾತನ್ನ ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಯಾಕಂತಂದ್ರೆ ಅವರು ಸುಮ್ಮ ಸುಮ್ಮನೆ ಭಕ್ತಿಯ ಚೈತನ್ಯ ಮೂರ್ತಿ ಅನಿಸ್ಕೊಂಡಿಲ್ರಿ. ಭಕ್ತಿಯ ಚೈತನ್ಯ ಮೂರ್ತಿ ಅಂತಂದ್ರೆ ಸುಮ್ಮ ಸುಮ್ಮನೆ ಅನಿಸ್ಕೊಂಡಿಲ್ಲ. ಆ ಶಕ್ತಿ, ಆ ಶಬ್ದ ಬರಬೇಕಾದ್ರೆ ಅವರ ತಪಶಕ್ತಿ ಹಂಗದ. ಇವತ್ತು ಏನಾಗೈತೆ ಅಂತಂದ್ರೆ ರೀ, ಜಗತ್ತಿನೊಳಗೆ ಕೆಟ್ಟಕ್ಕೆ ಬಹಳ ಮಹತ್ವ ಕೊಡಾಕತೈತಿ. ಈ ಭೂಮಿಯ ವೈಶಿಷ್ಟ್ಯನೋ ಅಥವಾ ಬದುಕಿನ ವೈವಿಧ್ಯತೆನೋ ಗೊತ್ತಿಲ್ಲ, ಕೆಟ್ಟದ ಕಡೆ ಹೆಚ್ಚು ಭಾಳ ಒಲವು. ಇವತ್ತು ಸತ್ಸಂಗದ ಇವತ್ತು ಕಾರ್ಯಕ್ರಮ, ಇವತ್ತು ಒಳ್ಳೇದಿದ್ ಕಾರ್ಯಕ್ರಮ. ಸತ್ಸಂಗದಿಂದ ನಮ್ಗೆ ಅಷ್ಟೆಲ್ಲ ಉಪಕಾರ ಐತಿ, ಸತ್ಸಂಗದಿಂದ ನಮ್ಮ ಬದುಕು ಪಾವನ ಆಕೈತಿ ಅನ್ನೋದು ಗೊತ್ತಿದ್ರೂ ಕೂಡ ಜನರ ಒಲುವಿಕೆ ಕಡಿಮೆ ಅದ. ನಾವೆಲ್ಲ ಇವತ್ತು ಆತ್ಮಾವಲೋಕನ ಮಾಡ್ಕೋಬೇಕು. ಒಂದರಿಂದ ಶುರು ಆತಪ್ಪ ಅಂತಂದ್ರೆ ಲಕ್ಷ ಲಕ್ಷ ಜನರಲ್ಲಿ ಆತ್ಮಾವಲೋಕನ ಆಗುವಂಥ ಸಂದರ್ಭ ಇನ್ನು ಮುಂದಿನ ದಿನಮಾನದಾಗಂತೂ ಬರೋದಂತೂ ನಿಶ್ಚಿತದ. ಯಾಕಂತಂದ್ರೆ ಬದುಕು ಏನಾಗೈತಪ್ಪ ಅಂತಂದ್ರೆ ಯಾರೂ ಈಗ 100 ವರ್ಷ ಗಂಟ್ಲೆ ಬದುಕುವಂಥವ್ರು ಯಾರಿಲ್ಲ. ಬದುಕು ಕೇವಲ 60ರಿಂದ 70 ವರ್ಷ ಮಾತ್ರ ಬದುಕುವಂಥ ಸನ್ನಿವೇಶ. ಈ 60ರಿಂದ 70 ವರ್ಷ ಒಳಗೆ ಸನ್ನಿವೇಶ ಒಳಗೆ ನಾವು ಏನು ಮಾಡಬೇಕು? ಇಂಥ ಒಂದು ಪುಣ್ಯದ ಸತ್ಸಂಗದೊಳಗೆ ನಾವು ಭಾಗಿಯಾಗಬೇಕು. ಅದಕ್ಕೆ ಭೂಮಿ ಮೇಲೆ ಏನಾಗೈತಪ್ಪ ಅಂತಂದ್ರೆ ಕೆಟ್ಟದ್ರ ಕಡೆ ಹೆಚ್ಚು ಪ್ರವೃತ್ತಿ ವಾಲ್ತದ, ಒಳ್ಳೇದಕ್ಕೆ ಬೆಲೆ ಇಲ್ಲ. ಒಳ್ಳೇದನ್ನು ನಾವು ಯಾರೂ ಅದನ್ನು ಬೆಂಬಲಿಸಲಿಕ್ಕೂ ಹೋಗುವುದಿಲ್ಲ. ನೀವು ಒಳ್ಳೇದನ್ನು ಮಾಡ್ಲಿಕ್ಕೆ ಹೋದ್ರೆ ನೀವು ಭಾಳ ತ್ರಾಸ ಬರ್ತದೆ. ಇವತ್ತು ಸತ್ಸಂಗದ ಕಾರ್ಯಕ್ರಮ ನೀವು ಮಾಡ್ತೀರಿ, ಭಾಳ ಕಷ್ಟ ಅನಿಸ್ತದೆ. ಕಾರ್ಯಕ್ರಮ ಮಾಡೋದು ಅಷ್ಟು ಸರಳ ಇಲ್ರಿ. ನೀವು ಇಷ್ಟು ವರ್ಷ ನೀವು ಮಾಡ್ಕೋತ ಬಂದರಪ್ಪ ಅಂತಂದ್ರೆ ದೊಡ್ಡ ಶಕ್ತಿನೇ ಐತ್ರಿ. ಭಾಳ ಕಷ್ಟ ಆಗ್ತದೆ. ಆದರೂ ನೀವೇನಪ್ಪ ಅಂತಂದ್ರೆ ಇದನ್ನು ಒಳ್ಳೇದು ಅಂತಂದು ಹೇಳಿ ಸತ್ಸಂಗ ನೀವು ಮಾಡ್ಕೋತ ಬಂದಿರಿ, ಇದು ಭಾಳ ಒಳ್ಳೆಯದು. ಇನ್ನೊಂದು ಮಹತ್ವದ ಹೇಳಬೇಕಂತಂದ್ರೆ ರೀ, ಒಂದು ಚಿಕ್ಕ ಇರಿವಿ ಇವತ್ತು ಬನಟ್ಟಿಯಿಂದ ಇಲ್ಲಿ ಈ ಸತ್ಸಂಗದ ಕಾರ್ಯಕ್ರಮಕ್ಕೆ ಬರ್ಬೇಕಂದ್ರೆ ಎಷ್ಟು ಜನ ತಗೋತೈತಿ, ಎಷ್ಟು ವರ್ಷ ತಗೋತೈತಿ ಗೊತ್ತಿಲ್ಲ, ಲೆಕ್ಕ ಇಲ್ರಿ. ಅದ ಇಲ್ಲಿ ಬರಾವ್ರ ನಮ್ಮ ಮೈ ಮೇಲೋ ನಮ್ಮ ಬಟ್ಟೆ ಮೇಲೋ ಕೂತು ಇಲ್ಲಿ ಬತ್ತಂದ್ರೆ 10ರಿಂದ 20 ನಿಮಿಷನ್ಯಾಗ ಇಲ್ಲಿ ಸತ್ಸಂಗಕ್ಕೆ ಬಂದ್ಬಿಡ್ತದ ಅದು ಇರಿವಿ. ಇಲ್ಲಿ ಉದಾಹರಣೆ ಯಾಕೆ ಕೊಟ್ಟಾರಪ್ಪ ಅಂತಂದ್ರೆ ರೀ, ಮಹಾರಾಜರು ಹೇಳ್ಯಾರ, ಏನು ಹೇಳ್ಯಾರಪ್ಪ ಅಂತಂದ್ರೆ ನಮ್ಮ ಬದುಕು ಚಿಕ್ಕ ಇರುವಿ ಹಂಗೆ. ನಾವೇನಾರೇ ಸ್ವಂತ ಬಲದಿಂದ ನಾವೊಂದು ದೊಡ್ಡ ಪ್ರಯತ್ನ ಮಾಡಿ ಏನಾದರೂ ಭವಸಾಗರವನ್ನು ದಾಟಿ ಶಿವಪುರವನ್ನು ನೀಲಕಂಠೇಶ್ವರ ಪರಮಾತ್ಮ ವಿಠಲ್ನಲ್ಲಿ ಶ್ರೀರಾಮನಲ್ಲಿ ನಾವು ದರ್ಶನ ಮಾಡ್ಕೋತೀವಪ್ಪ ಅಂದ್ರೆ ಸಾಧ್ಯ ಇಲ್ಲ. ಅವರು ಸ್ಪಷ್ಟವಾಗಿ ಹೇಳ್ಯಾರ. ಅದು ಯಾರಿಂದ ಸಾಧ್ಯಪ್ಪ ಅಂತಂದ್ರೆ ಇಂತಹ ಸದ್ಗುರುಗಳಿಂದ, ಭಸ್ಮೆ ಚೈತನ್ಯ ಮೂರ್ತಿ ಭಸ್ಮೆ ಮಹಾರಾಜರಂತಹ ಗ್ರಂಥಗಳನ್ನು ಓದೋದ್ರಿಂದ, ಪಠಾಯಣ ಮಾಡೋದ್ರಿಂದ, ಬ್ರಹ್ಮ ಚೈತನ್ಯ ಮೂರ್ತಿ ಇವರೆಲ್ಲವನ್ನು ನಾವು ಜ್ಞಾನ ನಾಮಸ್ಮರಣೆ, ಗುರು ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಪಾದಗಳನ್ನು ಗಟ್ಟಿಯಾಗಿ ಹಿಡಿದ್ರಿಂದ ನಮ್ಮ ಬದುಕಿನೊಳಗೆ ಏನಾಕೈತಪ್ಪ ಅಂತಂದ್ರೆ ಪುಣ್ಯ ಸಂಪಾದನೆ ಸಾಧ್ಯ ಆಗ್ತದ ಅಂತನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ನೀವು ಸತ್ಸಂಗದ ಏನಪ್ಪ ಅಂತಂದ್ರೆ ದೊಡ್ಡ ಶಕ್ತಿ ಅದ, ಇದನ್ನು ನಾವು ಬೆಳೆಸ್ಕೊತ ಹೋಗೋಣ. ಎಲ್ಲರಿಗೂ ಪುಣ್ಯ ಸಂಪಾದನೆ ಆಗಲಿ. ಮತ್ತು ಅಮ್ಮಾರ ಏನಪ್ಪ ಅಂತಂತಂದ್ರೆ ಯಾವತ್ತು ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತಂದು ಹೇಳಿ ನನ್ನ ಎರಡು ಮಾತುಗಳ ಮಂಗಲ.